ನೋಡಿ ಯಾವ ಥರ ಉಸಿರಾಡೋಕ್ಕೆ ಆಗ್ತಾ ಇಲ್ಲ ಬ್ರೋ. ಈ ಥರ ಪರಿಸ್ಥಿತಿಲಿ ಇದನ್ನೆಲ್ಲ ಬಿಟ್ಟೋಗೋಕ್ಕಾಗಲ್ಲ ಬ್ರೋ. ಮನುಷ್ಯತ್ವದಲ್ಲಿ ಯೋಚನೆ ಮಾಡಬೇಕು ಪಾಪ. ಸೊ ಇರು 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 ಇರು, ಏನೋ ಮಾಡಲ್ಲ, ಇರೋ ಇರೋ. ಕೆಲವೊಂದು ಪರಿಸ್ಥಿತಿಲಿ ನಮಗೆ ಏನೇನು ಸಿಗುತ್ತೆ ಅಂದರೆ, ನೋಡಿ ಇಲ್ಲಿ ಬಾಟ್ಲಿ ಸಿಕ್ಕಾಕೊಂಡಿದ್ದೆ ನಾಯಿ ಮುಖಕ್ಕೆ, ತೆಗಿಬೇಕು. ಯಾರನ್ನ ಹೆಲ್ಪ್ ಕೇಳೋದು? ಆಂಟಿ, ಏ ಓ ಓ ನಿಲ್ಲು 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 ನಿಲ್ಲು, ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ನಿಮಿಷ. ಆಂಟಿ, ನಮಗೇನೇನು ಗ್ರಾಚಾರ ಕಾದಿದೆ ಅಂತ ಗೊತ್ತಿಲ್ಲ. ನೋಡಿ ರೋಡಲ್ಲಿ ಹೋಗ್ತಾ ಈ ಥರ ಸಿಕ್ಕಾಕೊಂಡಿದೆ. ಇದನ್ನು ಬಿಟ್ಟು ಹೋದ್ರೆ ಮನುಷ್ಯತ್ವ ಇದೆಯಾ? ನೋಡಿ ಯಾವ ಥರ ಉಸಿರಾಡ್ತಾ ಇದೆ ನೋಡ್ರಿ. ಆಗಲ್ಲ ಇದಕ್ಕೆ ಕಷ್ಟ. ಈಗ ಚಾಕ್ ತಗೊಂಡು ಕುಯ್ದು ಇದನ್ನು ಸೇವ್ ಮಾಡ್ಬೇಕಷ್ಟೆ. ನೋಡ್ರಿ ಮಾಡ್ತೀನಿ. ನೋಡ್ರಿ ಪಾಪ ಇವರು ಹೇಳ್ತವ್ರೆ ಕಟ್ ಮಾಡಿ ಅಂತ. ತುಂಬ ಜನ ಹೆಲ್ಪ್ ಮಾಡದೆ ಹೋಗ್ತಾರೆ. ಇಲ್ಲಿ ನೋಡ್ರಿ ಯಾವ ಥರ ಇದು ಸತ್ತೋಗ್ಬಿಡುತ್ತೆ ಬ್ರೋ. ನಮಗೆ ಇದು ಕಣ್ಣಿಗೆ ಕಾಣ್ಬೇಕಾ ಬ್ರೋ? ಚಾಕ್ ಊಟ ಚಾಕ್ ನೋಡಿ ಇಲ್ಲಿ ಬ್ರೋನು ಬಂದವ್ರೆ ಪಾಪ ಹೆಲ್ಪ್ ಮಾಡೋಕ್ಕೆ. ಲೇಲು ಲೇಲು ಲೇಲು, ಬೇಜಾರಾಯ್ತಿದೆ ನೋಡ್ರಿ ಪಾಪ. ಈ ಥರ ಪರಿಸ್ಥಿತಿಲೆಲ್ಲ ನೋಡ್ಬಿಟ್ಟು ಬಿಟ್ಟೋಗಕ್ಕಾಗುತ್ತಾ ಬ್ರೋ? ಮನುಷ್ಯತ್ವದಲ್ಲಿ ಯೋಚನೆ ಮಾಡ್ಬೇಕು ಎಲ್ಲರೂ. ಎಲ್ಲ ವಿಚಾರದಲ್ಲಿ ಹೆಲ್ಪಲ್ಲಿ ವಿಡಿಯೋ ಮಾಡ್ಕೋತೀನಿ ಅನ್ಕೊಂಬೇಡಿ. ಕೆಲವೊಂದು ಪರಿಸ್ಥಿತಿಲಿ ಈ ಥರ ಆದಾಗ ಯಾರ ಹತ್ರ ಆದ್ರೂ ಹೆಲ್ಪ್ ಮಾಡಿಸ್ಬೇಕನ್ನೋ ಮನುಷ್ಯತ್ವ ಬ್ರೋ ಅಷ್ಟೇ. ನೋಡಿ ಪಾಪ ಅಜ್ಜಿ ಒಂದು ಕುಡ್ಲನ್ನ ತಂದು ಕೊಡ್ತಾ ಇದ್ದಾರೆ. ಕೊಡಿ ಅಜ್ಜಿ, ಕೊಡಿ ಅಜ್ಜಿ, ಕೊಡಿ ಅಜ್ಜಿ. Thank you, thank you. ಅವ್ ನೋಡಿ ಇವಾಗ ಇದನ್ನು ಕಟ್ ಮಾಡಿ ತಲೆ ಆದರೂ ಓಪನ್ ಇದ್ಬಿಟ್ಟು ಉಸಿರಾಡೋ ಥರ ಆದರೂ ಮಾಡುವ. ನೋಡ್ರಿ ಪಾಪ ಎಷ್ಟು ಜನ ನೋಡ್ಕೊಂಡು ಹೋಗ್ತಾರೆ. ಇವ್ರು ಅಣ್ಣನೂ ನೋಡ್ರಿ ಹೆಲ್ಪ್ ಮಾಡಕ್ಕೆ ಬಂದರು ಕ್ರೇಜಿ ಪಾಪ. ಸ್ವಲ್ಪ ಇಲ್ಲಿ ತುದಿ ಕುಯ್ದ್ಬಿಟ್ಟು ಉಸಿರಾಡೋ ಥರ ಮಾಡಿದ್ದೀವಿ. ಪಾಪ ಮಕ್ಕಳೆಲ್ಲ ನೋಡ್ಕೊಂಡು ಹೋಗ್ತಾ ಇದ್ದಾರೆ ನೋಡ್ರಿ. ಕುಯ್ರಿ. ಫೈನಲ್ ಆಗಿ ಬ್ರೋ ಅವರು ಪೀಸಾಗಿ. Thank you much love bro. ನೋಡ್ರಿ ಬ್ರೋ ನಾನು ಹೆಲ್ಪ್ ಮಾಡ್ಬಿಟ್ಟು ನೋಡ್ರಿ. ಹೋಗು ಬದಿಕೊಳ್ಳ ಬಾ. ಯಪ್ಪ ಬಾ. ಹಾಯ್ ನೋಡ್ರಿ ಹೋಯ್ ಇದೆ ಅನ್ನೋದು ಉಪಕಾರ ನೋಡಿ ಬಾ. ನೋಡಿ thank you, thank you bro. ಹಾಂ ನೋಡ್ರಿ ಏನಂತವ್ರು ಹೇಳ್ರಿ ಅಣ್ಣ. ನೋಡಿ ಯಾರಾದ್ರೂ ಹೆಲ್ಪ್ ಮಾಡ್ಬೇಕು ಏನಂತೀರ? Thank you much love. ನೋಡಿ ಬಂದ್ಬಿಟ್ಟು ಹೆಲ್ಪ್ ಮಾಡಿದ್ರು. Thank you ಅಣ್ಣ. ಇವರು ಅಷ್ಟೇ, ಬ್ರೋನು ಅಷ್ಟೇ. ಅಜ್ಜಿ thank you ಅಜ್ಜಿ. ನೋಡ ಅಜ್ಜಿ ನೋಡಿ ಅಜ್ಜಿ ಓಲ್ಡ್ ಮದರ್ ಪಾಪ. Thank you.